Friends, welcome back to Chikkus Kutumba. Hi ಮಾಡಿ ಚಿನ್ನಿ.
ಇದು ಬಂದು ಸೋಮವಾರದ ಕಂಟಿನ್ಯೂಯೇಷನ್ ಬ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ನಾವು ನಮ್ಮ ಅಕ್ಕರ ಮನೆಯಿಂದ ಬಂದಮೇಲೆ ನಾನು ನನ್ನ ಮಗಳು ಮನೇಲೇ ಮಲ್ಕೊಂಡಿದ್ವಿ. ನಮ್ಮ ಮನೆಯವರು ಫ್ಯಾಕ್ಟ್ರಿ ಹತ್ರ ಹೋದರು. ಫ್ಯಾಕ್ಟ್ರಿ ಹತ್ರ ಹೋಗಿ ಮಧ್ಯಾಹ್ನ ಏನೋ ಕೆಲಸ ಇದೆ ಅಂತ ಅಂದು ಮನೆ ಹತ್ರ ಬಂದಿದ್ದರು. ಮನೆ ಹತ್ರ ಬಂದಾಗ ನಾವು ಮನೇಲಿ ಕೂತ್ಕೊಂಡು ಬೋರ್ ಆಗ್ತಿದೆ, ನಾವು ನಿಮ್ಮ ಫ್ಯಾಕ್ಟ್ರಿ ಹತ್ರ ಬರ್ತೀವಿ ಅಂತ ಅಂದಿದ್ದಕ್ಕೆ ಕರ್ಕೊಂಬಂದಿದ್ರು. ಇಲ್ಲೇ ಫ್ರೆಂಡ್ಸ್ ನಮ್ಮ ಮನೆಯವರು ವರ್ಕ್ ಮಾಡೋದು. ಇದರಲ್ಲಿ ಏನೋ ಜಾಬ್ ವರ್ಕ್ ಅಂತ ಏನೋ ಮಾಡ್ತಾರೆ, ಅದ್ರ ಬಗ್ಗೆ ನನಗೇನು ಅಷ್ಟೊಂದು ಐಡಿಯಾ ಇಲ್ಲ. ಇದು ಬಂದು ಮಂಗಳವಾರದ ಬ್ಲಾಗ್ ಆಗಿದೆ ಫ್ರೆಂಡ್ಸ್. ಇವತ್ತು ಹನುಮ ಜಯಂತಿ ಇರೋ ಕಾರಣದಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಅಂದರೆ ನಾನೇನು ಕಳಸ ಎಲ್ಲ ಇಟ್ಟು ಮಾಡಲ್ಲ, ಸಿಂಪಲಾಗಿ ಒಂದು ಫೋಟೋ ಇಟ್ಟು ದೀಪ ಹಚ್ಚಿ ಪೂಜೆ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಹಾಗೆ ನಾ ಬೆಳಗ್ಗೆ ದೋಸೆಗೆ ಅಂತ ಸಜ್ಜೆ, ನವಣೆ, ಆರ್ಕ ಮತ್ತು ಸ್ವಲ್ಪ ಹೆಸ್ರು ಕಾಳು ನೆನೆಸಿಟ್ಟಿದ್ದೀನಿ. ನಾನು ಅಕ್ಕಿ ಎಲ್ಲ ಯೂಸ್ ಮಾಡಲ್ಲ ದೋಸೆಗೆಲ್ಲನ, ಬರೀ ಇಷ್ಟೇ ಯೂಸ್ ಮಾಡೋದು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು ಅಂತನ ನನ್ನ ಮಗಳು ನಾಟಕ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಅಮ್ಮ ಹೊಡೀತು, ಅಪ್ಪ ಬಾ ಹೊಡಿ ಅಂತ ಹೇಳ್ತಾ ಇದ್ದಾಳೆ.
ಅಪ್ಪ ಇನ್ನೂ ಬಂದಿಲ್ಲ ರಿಷಿ, ಇಳಿ ಕೆಳಗೆ. ಅಪ್ಪ ಇನ್ನೂ ಬಂದಿಲ್ಲ. ಫಸ್ಟ್ ಕಾಯ್ಕೊಂಡು ಕೂತಿರ್ತಾಳೆ, ಯಾವಾಗ ಬರುತ್ತೋ ಅಪ್ಪ ಚಾಡಿ ಹೇಳೋಣ ಅಂತ. ಚಿನಿಮಾ, ಓಯ್ ಚಿನಿ, ರಿಷಿ ಆಯ್ ಮಾ.
ನಂಗೆ ದೋಸೆ ಎಲ್ಲೈತೆ? ಅಪ್ಪ, ನಂಗೆ ದೋಸೆ ಎಲ್ಲೈತಪ್ಪ?
ಇವತ್ತು ಹನುಮ ಜಯಂತಿ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ನಮ್ಮ ಮನೆಯವ್ರ ನಮ್ಮ ಪಾಪು ಹೋಗ್ತಾ ಇದ್ದೀವಿ. ಚಿನ್ನಿ, ಹಾಯ್, ಸೇ ಹಾಯ್.
ಇವತ್ತು ಹನುಮ ಜಯಂತಿ ಆಗಿರೋ ಕಾರಣದಿಂದ ದೇವಸ್ಥಾನದಲ್ಲಿ ತುಂಬ ಅಂದರೆ ತುಂಬ ರಶ್ ಇತ್ತು. ಅಲ್ಲಿ ಕಾಲಿಡೋಕ್ಕೂ ಜಾಗ ಇರ್ತಿರ್ಲಿಲ್ಲ. ಅದು ಬೇರೆ ಮೈನ್ ರೋಡಲ್ಲಿ ಇರೋದ್ರಿಂದ ವೆಹಿಕಲ್ಸು ತುಂಬ ಹೋಗ್ತಾಯಿತ್ತು. ಅದರಿಂದ ತುಂಬ ಅಂದರೆ ತುಂಬ ರಶ್ ಆಗಿತ್ತು ದೇವಸ್ಥಾನದಲ್ಲಿ. ಆ ರಶಲ್ಲೇ ನಾವು ಹೆಂಗೋ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು, ಹಾಗೆ ಅಲ್ಲೇ ಪ್ರಸಾದ ತಿನ್ಕೊಂಡು ಬಂದ್ವಿ. ದೇವ್ರ ದರ್ಶನ ಮಾಡ್ಕೊಂಡು ಬಂದಾದಮೇಲೆ ಸ್ವಲ್ಪ ರೇಷನ್ ಬೇಕಿತ್ತು ಅಂತ ನಾ ರೇಷನ್ ಅಂಗಡಿಗೆ ಹೋಗಿ ಮನೆಗೆ ಸ್ವಲ್ಪ ರೇಷನ್ ಎಲ್ಲ ತೊಗೊಂಬಂದ್ವಿ. ಮನೆಗೆ ಬಂದಮೇಲೆ ಸ್ವಲ್ಪ ನನ್ನ ಮಗಳು ಅಲ್ಲಿ ಪ್ರಸಾದ ಏನು ಅಷ್ಟೊಂದು ತಿನ್ನಲಿಲ್ಲ ಅಂತ ಅವಳಿಗೆ ಸ್ವಲ್ಪ ರವೆ ರೊಟ್ಟಿ ಮಾಡ್ಕೊಡೋಣ ಅಂತ ರವೆ ಇತ್ತು ಅಂತನ ಅದಕ್ಕೆಲ್ಲ ತರಕಾರಿ ಎಲ್ಲ ಹಾಕ್ಬಿಟ್ಟು ರವೆ ರೊಟ್ಟಿ ಮಾಡಿಕೊಡ್ತಾಯಿದ್ದೆ.
ಇದು ಬಂದು ಬುಧವಾರದ ಬ್ಲಾಗ್ ಆಗಿರುತ್ತೆ. ನಿನ್ನೆನೇ ನೈಟು ದೋಸೆಗೆ ಅಂತ ಎಲ್ಲ ರುಬ್ಬಿಟ್ಟಿದ್ದೆ. ಅದಕ್ಕೆ ಇವಾಗ ಸ್ವಲ್ಪ ಉಪ್ಪಾಕಿ ಕಲಿಸ್ಕೊಂಡು ಇಟ್ಕೋತಾ ಇದ್ದೀನಿ ದೋಸೆ ಹಾಕೋಕ್ಕಿಂತ ಸ್ವಲ್ಪ ಮುಂಚೆ. ಇನ್ನೊಂದು ದೋಸೆಗೆಲ್ಲ ರೆಡಿ ಆಯಿತು, ದೋಸೆ ಹಾಕೊಳ್ಳೋಣ ಅಂತ ಅಂದ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮಪ್ಪ ಕಾಲ್ ಮಾಡಿದರು. ಮನೆ ಇದು ಬ್ಯಾಂಗ್ಳೂರಿಗೆ ಬರ್ತಾ ಇದ್ದೀನಿ ಇವತ್ತು, ಸ್ವಲ್ಪ ಕೆಲಸ ಇದೆ ಅಂತನ. ಅದಕ್ಕೆ ನಾನು ಇನ್ನೇನು ದೋಸೆ ಮಾಡೋದು, ಅಪ್ಪ ಅಪರೂಪಕ್ಕೆ ಬರ್ತಾ ಇದೆಯಲ್ಲ ಅಂತಂದು ಚಿಕನ್ ಏನಾದರೂ ಮಾಡೋಣ ಅಂತ ಅಂದು ನಮ್ಮ ಮನೆಯವ್ರ ಹತ್ರ ಚಿಕನ್ ತರಿಸಿ ಚಿಕನ್ ಫ್ರೈ ಮಾಡೋಣ ಅಂತನ ರೆಡಿ ಮಾಡ್ಕೋತಾ ಇದ್ದೀನಿ.
ತಾಂಬ.
ನಾನಿವತ್ತು ಚಿಕನ್ ಫ್ರೈ ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಹತ್ರ ತೋರಿಸ್ತೀನಿ. ನಾನು ಸ್ವಲ್ಪ ಬಾಣಲಿ ಇಟ್ಬಿಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಷ್ಟು ಬೇಕೋ, ನಾನು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಲ್ಲ, ಸ್ವಲ್ಪ ಕಮ್ಮಿನೇ ಎಣ್ಣೆ ಯೂಸ್ ಮಾಡೋದು ಅಡುಗೆಗೆಲ್ಲನ. ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕಟ್ ಮಾಡಿರೋಂಥ ಈರುಳ್ಳಿ ಮತ್ತು ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಬ್ರೌನ್ ಕಲರ್ ಬಂದಿದೆ. ಈಗ ಇದಕ್ಕೊಂದು ಮೀಡಿಯಮ್ ಟೊಮೊಟೊ ಹಚ್ಚಿರೋದನ್ನ ಹಾಕ್ತೀನಿ. ಇದು ಸ್ವಲ್ಪ ಬಾಡಿಸ್ಕೊತೀನಿ ಚೆನ್ನಾಗಿ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಚಿಕನ್ ಹಾಕಬೇಕು. ಈಗ ಹಸಿ ವಾಸನೆ ಹೋಗಿದೆ, ಇದಕ್ಕೆ ತೊಳೆದಿಟ್ಟಿರೋ ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪುನು ಸ್ವಲ್ಪ ಅರಿಶಿನದ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ.
ಪಪ್ಪ.
ಈಟಿ.
ಇದು ತಾಕಲ್ಲ.
ಜಾನಿ ಜಾನಿ ಹೇಳು ಬಂಗಾರಿ, ನಿಂಗೆ ಜಾನಿ ಜಾನಿ ಬರ್ತೈತೆ.
ಇದು ತಾಕಲ್ಲ.
ಹಾಂ, ಅದು ತಗೋಕೋ.
ಕಾತಿದಿಲ್ಲ.
ಹಾಂ, ಕಾಚೋದಿಲ್ಲ, ಹಂಗೆ ಮಾಡಬಾರ್ದು. ಸುಡುತ್ತೆ, ತೆಗಿ ಬಂಗಾರ, ಕೈ ಇಡಬಾರ್ದು. ಬೈತಾ ಇದೆ ಇದು. ಸ್ವಲ್ಪ ಹೊತ್ತು ಬೆಂದಮೇಲೆ ಮಸಾಲ ಎಲ್ಲ ಹಾಕ್ತೀನಿ ಇದಕ್ಕೆ. ಅರ್ಧ ಭಾಗ ಬೆಂದಿದೆ. ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ಚಿಕನ್ ಫ್ರೈ ಪೌಡ್ರ್ ಆ್ಯಡ್ ಮಾಡ್ತೀನಿ. 1 ಸ್ಪೂನ್ ಖಾರದ ಪುಡಿ ಹಾಕ್ತೀನಿ ನಾನು, ನಮ್ಮದು ಸ್ವಲ್ಪ ಖಾರ ಕಮ್ಮಿ ಇದೆ. ಹಾಗೆ ಇದಕ್ಕೆ ಒಂದು ಸ್ಪೂನು ಧನಿಯಾ ಪುಡಿ ಆ್ಯಡ್ ಮಾಡ್ಕೊತೀನಿ. ಒಂದು ತೇಜು ಚಿಕನ್ ಫ್ರೈ ಮಸಾಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಈಗ ನೋಡ್ಬೋದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿದೆ. ನಾನು ಇದಕ್ಕೆ ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೊತೀನಿ. ನಾನು ಚಿಕನ್ ಫ್ರೈ ಮಾಡಬೇಕಂದ್ರೆ ಯಾವಾಗಲೂ ಮೊಸರು ಯೂಸ್ ಮಾಡ್ತೀನಿ. ಬೇರೆಯವರೆಲ್ಲ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ ನನಗೆ. ನಾನು ಸ್ವಲ್ಪ ಮೊಸರು ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತಲೂ ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೊತೀನಿ.
ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋತೀನಿ. ಹಸಿ ವಾಸನೆ ಎಲ್ಲ ಹೋಗಿದೆ. ಇದಕ್ಕೆ ಸ್ವಲ್ಪ ನಾನು ನೀರು ಆ್ಯಡ್ ಮಾಡ್ಕೋತೀನಿ. ಯಾಕೆಂದರೆ ನಾನು ಅನ್ನ ಮಾಡಿರೋದ್ರಿಂದ ಅದಕ್ಕೆ ಸ್ವಲ್ಪ ತಿಳಿಬೇಕಾಗುತ್ತೆ. ಫ್ರೈ ಅಂದರೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ತಿಳಿ ಥರ ಮಾಡ್ಕೋತೀನಿ ನಾನು. ನೋಡ್ಬೋದು, ಸ್ವಲ್ಪ ನಾನು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಕುದಿ ಬಂದಮೇಲೆ, ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಒಂದು ಕುದಿ ಕುದಿಸಿದ್ರೆ ಚಿಕನ್ ಫ್ರೈ ರೆಡಿ ಆಗುತ್ತೆ.
ಹಾಗೆ ಇವತ್ತು ವೆದರ್ ಕೂಡ ಚೆನ್ನಾಗಿತ್ತು. ನಮ್ಮ ಮನೆ ಹತ್ರ ಸ್ವಲ್ಪ ಗಿಡ ಮರ ಮತ್ತು ಎಲ್ಲ ಇರೋದ್ರಿಂದನ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ನಾನು ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೆ ಇದು ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ವ್ಲಾಗೆಲ್ಲ ಫಸ್ಟ್ ಟೈಮ್ ಆಗ್ತಾಯಿರೋದು. ಏನಾದ್ರೂ ವ್ಲಾಗಲ್ಲಿ ಅಪ್ಪಿ ತಪ್ಪಿ ತಪ್ಪಾಗಿ ಮಾತಾಡಿದರೆ, ಹಾಗೆ ಏನಾದರೂ ನಿಮಗೆ ಬೇಜಾರಾಗೋ ಥರ ಮಾತಾಡಿದರೆ ಪ್ಲೀಸ್ ಅದನ್ನು ಯಾರೂ ಮನಸ್ಸಲ್ಲಿ ಇಟ್ಕೋಬೇಡಿ. ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ ಸಣ್ಣ ಪುಟ್ಟ ತಪ್ಪುಗಳು ಆಗೋದು ಸಹಜ. ನೀವೇನಾದರೂ ಆ ತಪ್ಪು ಹೇಳಿದ್ರೆ ನಾನು ತಿದ್ಕೋತೀನಿ. ಹೊಸ್ದಾಗಿ ವ್ಲಾಗ್ಸ್ ಮಾಡ್ತಿರೋ ಕಾರಣದಿಂದ ನನಗೂ ಏನೂ ಅದ್ರ ಬಗ್ಗೆ ಐಡಿಯಾಸ್ ಇಲ್ಲ. ನಿಮ್ಗೇನಾದರೂ ಬೇಜಾರಾದರೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಪ್ಲೀಸ್ ನಮ್ಮಂಥ ಸಣ್ಣ ಪುಟ್ಟ ವ್ಲಾಗರ್ಸ್ಗೂ ಸಪೋರ್ಟ್ ಮಾಡಿ.
ಚಿಕನ್ ಎಣ್ಣೆ ಬಿಟ್ಟಿದೆ ಅಂದರೆ ಆಲ್ಮೋಸ್ಟ್ ಚಿಕನ್ ಬೆಂದಿದೆ ಅಂತಲೇ ಅರ್ಥ. ಇದಕ್ಕಿವಾಗ ನಾನು ಸ್ವಲ್ಪ ಹಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇದನ್ನು ಒಂದು ಕುದಿವರೆಗೂ ಬರೋವರೆಗೂ ಕುದಿಸ್ಕೊಂಡು ಆಫ್ ಮಾಡ್ತೀನಿ. ಚಿಕನ್ ಫ್ರೈ ರೆಡಿಯಾಗಿದೆ. ಅಪ್ಪ ಬರೋದು ಇನ್ನೂ ಲೇಟ್ ಆಗುತ್ತೆ ಅಂತಲೇ ಹೇಳ್ತು. ಅದಕ್ಕೆ ಆಲ್ರೆಡಿ 11:30 ಆಗಿತ್ತು. ಅದಕ್ಕೆ ಸ್ವಲ್ಪ ಹೊಟ್ಟೆ ಹಸಿತಿತ್ತು ಅಂತ ಊಟ ಮಾಡ್ಕೊಂಬಿಡೋಣ ಅಂತ ನಾನು ಊಟಕ್ಕೆ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಯವರು ಕೂಡ ಬ್ಯಾಂಕ್ ಹತ್ರ ಹೋಗಿದ್ರು, ಏನೋ ಕೆಲಸ ಇದೆ ಅಂತ. ಅವರು ಕೂಡ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದರು. ನಮ್ಮ ಪಾಪುಗೆ ಒಂದು ದೋಸೆ ಹಾಕಿ ತಿನ್ನಿಸಿ ಮಲ್ಕೊಂಡ್ಳು ಅವಳು. ಅದಕ್ಕೆ ನಾನು ಅಷ್ಟೊತ್ತಿಗೆ ಊಟ ಮಾಡ್ಕೊಳ್ಳೋಣ ಅಂತ ಊಟ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
1 ಗಂಟೆಗೆಲ್ಲ ನಮ್ಮ ಅಪ್ಪ ಬಂತು ಊರಿಂದ ಅಂತ ನನ್ನ ಮಗಳು ಓಡೋಗ್ತಿದ್ದಾಳೆ. ಅವಳಿಗೆ ತಾತ ಅಜ್ಜಿ ಅಂದರೆ ಅಷ್ಟೊಂದು ಇಷ್ಟಪಡ್ತಾಳೆ ಅವಳು. ಬಂದಿದ್ದ ತಕ್ಷಣ ಓಡೋಗ್ತಿದ್ದಾಳೆ ತಾತ ಅಂತನ.
ಅಲ್ಲೇ ಅಮ್ಮ ನಿಮ್ದಾ ಮಗಳು ಕೊಡ್ತೀಯಾ?
ಊರಿಂದ ಯಾರೇ ಬಂದರು, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅತ್ತೆ, ನಮ್ಮ ಮಾವ ಯಾರು ಬಂದರೂ ನಮಗೆ ಊರಲ್ಲಿ ಏನಾದರೂ ಬೆಳೆದಿದ್ರೆ ತೊಗೊಂಬರ್ತಾರೆ. ಹಾಗೆ ನಮ್ಮಮ್ಮ ಇವತ್ತು ಟೊಮೊಟೊ, ಹುರುಳಿಕಾಯಿ ಸ್ವಲ್ಪ ಮತ್ತು ಕಡಲೆ ಹಿಟ್ಟು ಹಾಕ್ಸಿದ್ದೀನಿ ಅಂತ ಕಡಲೆ ಹಿಟ್ಟು ಸ್ವಲ್ಪ ಮೊಮ್ಮಗಳಿಗೆ ಎಳನೀರು, ಬಾಳೆಗೊನೆ ಎಲ್ಲ ಕೊಟ್ಕಳಿಸಿದ್ರು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks.